ಜಿಲ್ಲಾಡಳಿತ ವತಿಯಿಂದ ಕುವೆಂಪು ಕಲಾಮಂದಿರದ ಸಭಾಂಗಣದಲ್ಲಿ ಶಿವಶರಣ ಹಡಪದ ಅಪ್ಪಣ್ಣ ಜಯಂತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಗ್ರೇಡ್ 2 ತಹಸೀಲ್ದಾರ್ ರಾಮರಾವ್ ದೇಸಾಯಿ ಜ್ಯೋತಿ ಬೆಳಗುವುದರ ಮೂಲಕ ಹಾಗೂ ಶಿವಶರಣ ಹಡಪದ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಇರುವ ಎಲ್ಲ ಗಣ್ಯರಿಗೆ ಇಂದು ಶಿವಶರಣ ಹಡಪದ ಅಪ್ಪಣ್ಣವರ ಜಯಂತಿಯ ಶುಭಾಶಯಗಳು. ಅಪ್ಪಣ್ಣನವರ 12ನೇ ಶತಮಾನದ ವಚನ ಚಳುವಳಿ ಮತ್ತು ಸಾಮಾಜಿಕ ಕ್ರಾಂತಿಕಾರರಲ್ಲಿ ಒಬ್ಬರಾಗಿದ್ದು, ಹಡಪದ ಸಮಾಜದವರಾಗಿದ್ದು, ಭಕ್ತ ಭಂಡಾರಿ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿದ್ದು, ಅನುಭವ ಮಂಟಪದಲ್ಲಿ ಬಸವಣ್ಣನವರ ಕಾರ್ಯದರ್ಶಿಯಾಗಿದ್ದು, ಅನುಭವ ಮಂಟಪದಲ್ಲಿ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಇವರು ಬಸವಣ್ಣನ ಬಲಗೈ ಬಂಟರಾಗಿದ್ದರು. ಅಪ್ಪಣ್ಣವರ ವಚನಗಳು ಕೂಡ ಇಂದಿಗೂ ಪ್ರಸ್ತುತವಾಗಿವೆ ಮತ್ತು ಅವರ ಆದರ್ಶಗಳನ್ನು, ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸಮಾಜ ಚಿಂತಕರಾದ ವಿಶ್ವನಾಥ್ ಸಂಕಲ್ಪರವರು ಮಾತನಾಡಿ, ಶಿವಶರಣ ಹಡಪದ ಅಪ್ಪಣ್ಣನವರ ನಡೆದು ಬಂದ ಹಾದಿಯ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟರು.
ನಮ್ಮ ಶರಣರು ವೇಷವ ತೋರಿ ಗ್ರಾಸವ ಬೇಡುವವರಲ್ಲ ಅಯ್ಯ, ನಮ್ಮ ಶರಣರು ವೇಷವ ತೋರಿ ಗ್ರಾಸವ ಬೇಡುವವರಲ್ಲ, ದೇಶವ ತಿರುಗಿ ಕಲಿತ ಮಾತು ನುಡಿಯುವವರಲ್ಲ, ಲೇಸಾಗಿ ನುಡಿವರು ಆಶೆ ಇಲ್ಲದೆ ನಡೆವರು, ರೋಷವಿಲ್ಲದೆ ನುಡಿವರು, ಅರುಷವಿಲ್ಲದೆ ಕೇಳುವರು, ವಿರಸವಿಲ್ಲದೆ ಮುಟ್ಟುವರು, ಸರಸವಿಲ್ಲದೆಯೇ ವಾಸಿಸುವವರು, ಇಂತಪ್ಪ ಬೆರಸಿ ಬೆರಸಿ ಬೇರಿಲ್ಲದೆ ನಿಜೈಕ್ಯರಿಗೆ ನಮೋ ನಮೋ ಎಂಬೆ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ, ಇಂತಪ್ಪ ಶರಣರ ನೆಲೆಯ ನಾನೆತ್ತ ಬಲ್ಲೆನಯ್ಯ ಎನ್ನುವ ಅಂತೆ. ಅಂದ್ರೆ ಇಲ್ಲಿ ಈ ವಚನವನ್ನು ಬರೆದಿರುವಂತಹ ನಮ್ಮ ಹಡಪದ ಅಪ್ಪಣ್ಣನವರು 250ಕ್ಕೂ ಹೆಚ್ಚು ವಚನಗಳನ್ನು ಬರೆದಿದ್ದಾರೆ. ಹಡಪದ ಅಪ್ಪಣ್ಣನವರು ತಮ್ಮ ವಚನಗಳಲ್ಲಿ ಹೇಳ್ತಿರ್ತಾರೆ, ಇವರು ವಿಮರ್ಶಾತ್ಮಕವಾದಂತಹ ವಚನಗಳನ್ನು ಬರೆದಿದ್ದಾರೆ. ಇವರು ಹಡಪ ಸಮಾಜದಲ್ಲಿ ಇವರು ಧರ್ಮಪತ್ನಿಯಾಗಿ ಲಿಂಗಮ್ಮನವರನ್ನ ವಿವಾಹವಾಗ್ತಾರೆ. ಇವರಲ್ಲದೆ ಇವರು ಸಹ ಇವರ ಜೊತೆ ಜೊತೆಗೆ ಸತಿಪತಿಯರಿಬ್ಬರೂ ಕೂಡ ವಚನಗಾರ್ತಿಯರಾಗಿ ಮಹಾನ್ ಸಾಧಕಿಯರಾಗಿ ಸಾಧನೆಯನ್ನು ಮಾಡ್ತಾರೆ. ಸತಿಪತಿಗಳೊಂದಾದ ವ್ಯಕ್ತಿ ಹಿತವಾಗುವುದು ಶಿವ ಭಕ್ತಿ ಶಿವಂಗ್ ಹಿತವಾಗುವುದು ಶಿವಂಗೆ ಎನ್ನುವಂತೆ ಇಬ್ಬರೂ ಕೂಡ ಬಹಳ ಶಿವಭಕ್ತೆಯರು, ಶಿವಶರಣೆಯರು.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ರಮೇಶ್ ರವರು ವಂದನಾರ್ಪಣೆಯ ಮೂಲಕ ಶಿವಶರಣರ ಹಡಪದ ಅಪ್ಪಣ್ಣ ಜಯಂತಿಯ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ಕೆಲವೇ ಜಯಂತಿಗಳನ್ನು ನಾವು ಬೇರೆ ಬೇರೆ ಸ್ಥಳಗಳಲ್ಲಿ ಆಚರಿಸುವಂಥ ಒಂದು ಅನಿವಾರ್ಯತೆ ನಮಗೆ ಬಂದಿದೆ. ಕಾರಣ ಇಷ್ಟೇ, ಒಟ್ಟು ಒಂದು 42 ಜಯಂತಿಗಳಲ್ಲಿ ಆಯಾ ಜಯಂತಿಗಳ ಸಂಬಂಧಪಟ್ಟಂಥ ಸಮುದಾಯಗಳು ಕೈ ಜೋಡಿಸಿ ಅದನ್ನು ಕುವೆಂಪು ಕಲಾಮಂದಿರದಲ್ಲಿ ನಾವು ಮಾಡ್ತಾ ಇದ್ವಿ. ಕೆಲವೊಂದು ಜಯಂತಿಗಳಿಗೆ ಹೆಚ್ಚಿನ ಬೆಂಬಲ ಸಿಗದೇ ಇದ್ದಾಗ ಅದನ್ನು ಕಾಲೇಜು ಅಥವಾ ಶಾಲೆಗಳಿಗೆ ಹೋಗುವಂಥ ಮಾಡುವಂಥ ಚಿಂತನೆ ಕೂಡ ನಾವು ಮಾಡ್ತಾ ಇದ್ವಿ. ಒಂದೆರಡು ಜಯಂತಿ ಕೂಡ ಮಾಡಿದ್ದೀವಿ ಈಗಾಗಲೇ. ಸರ್ಕಾರದ ಉದ್ದೇಶ ಅದನ್ನು ಇಲಾಖೆ ಮುಖಾಂತರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಒಟ್ಟು 42 ಜಯಂತಿಗಳನ್ನು ನಾವು ಆಚರಿಸ್ತಾ ಇದ್ದೀವಿ. ಬೇರೆ ಬೇರೆ ಮಹಾಪುರುಷರುಗಳು ಅವರ ಹಿನ್ನೆಲೆ, ಅದರ ಉದ್ದೇಶ ಒಂದೇ, ಅದರ ಸಮಾಜವನ್ನು ಒಡೆಯುವುದಲ್ಲ, ಅವರನ್ನು ಪರಿಚಯ ಮಾಡುವಂಥದ್ದು ಮತ್ತು ಆ ತನ್ಮೂಲಕ ಆ ಸಮುದಾಯಗಳಿಗೆ ಒಂದು ಹೆಗ್ಗಳಿಕೆ, ಸಮಾಜ ನಮ್ಮನ್ನು ಗುರುತಿಸ್ತಾ ಇದೆ, ಮುಖ್ಯವಾಹಿನಿಯೂ ಸಹ ನಾವು ಬರ್ತಾ ಇದ್ದೀವಿ ಅನ್ನೋ ಒಂದು ಹೆಮ್ಮೆ.
ಕಾರ್ಯಕ್ರಮದಲ್ಲಿ ಸವಿತಾ ಸಮಾಜ ಜಿಲ್ಲಾಧ್ಯಕ್ಷರಾದ ಜೆ ಸತ್ಯನಾರಾಯಣ್, ಸಿಡಿಐ ಸದಸ್ಯರಾದ ರಾಘವೇಂದ್ರ, Bhumika tv ಸಂಸ್ಥಾಪಕರಾದ ಅನಿಲ್ ಆನಂದ್, ಸವಿತಾ ಸಮಾಜದ ಗೌರವಾಧ್ಯಕ್ಷರಾದ ಎನ್ ಸತೀಶ್, ಹಿರಿಯ ಕಲಾವಿದರಾದ ಮುನಿರತ್ನಂ, ಬಾಲಕೃಷ್ಣ, ಶಬರೀಶ್, ವಿಜಯಕುಮಾರ್, ಧ್ರುವಕುಮಾರ್, ಮಾಧವ್, ಬಾಬು, ಅಶ್ವಥ್ ಮುಂತಾದವರು ಭಾಗಿಯಾಗಿದ್ದರು.